ಹಾಯ್ ಎಲ್ರಿಗೂ, welcome back to my YouTube channel. ಇವತ್ತು ನಾವು ಕಾರ್ಗೆ ಕ್ಯಾಮ್ರಾ ಹಾಕ್ಸೋಣ ಅಂತ ಹೋಗಿದ್ವಿ. ಹಾಗೆ ನನಗೊಂದು ಯೂಟ್ಯೂಬ್ ಮಾಡ್ತಾ ಇದ್ದೀನಲ್ಲ, ಇನ್ನೂ ಏನು ಅಷ್ಟೊಂದೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಇನ್ನು ಈಗ ಆಗ್ತಾ ಇದ್ದಾರೆ. ಆದರೂ ನಮ್ಮ ಮನೇಲಿ ಇಷ್ಟು ಬೇಗನೆ ಒಂದು ಮೈಕ್ ಕೂಡ ಕೊಡ್ಸಿದ್ರು. ಆಚೆ ಎಲ್ಲ ಹೋಗ್ಬಿಟ್ಟು ಕಂಟೆಂಟ್ ಮಾಡಿ ಚೆನ್ನಾಗಿರುತ್ತೆ, ಆವಾಗಲೇ ನಿನಗೆ ಫ್ಯಾನ್ಸ್ ಫಾಲೋವರ್ಸ್ ಜಾಸ್ತಿ ಆಗೋದು ಅಂತ ಹೇಳಿ ಕೊಡ್ಸಿದ್ರು. ಅದನ್ನು ತಗೊಂಬಂದ್ವಿ. ಆನ್ಲೈನಲ್ಲಿ ನೋಡಿದ್ವಿ, ಅಲ್ಗೂ ಅಲ್ಗೂ ಒಂದು ಫೈವ್ ಹಂಡ್ರೆಡ್ ಡಿಫ್ರೆನ್ಸು. ಯಾಕೆ ಆನ್ಲೈನಲ್ಲಿ ತಗೊಳ್ಳಿಲ್ಲ ಅಂದರೆ, ಈಗ ಬಂದಮೇಲೆ ಅದು ಏನಾದರೂ ಅದರಲ್ಲಿ ಫಾಲ್ಟ್ ಇದ್ದರೆ ನಾವು ತಿರ್ಗಾ ವಾಪಸ್ ಕೊಡೋದು ತುಂಬ ರಿಸ್ಕಿ. ಇದಾದರೆ ನೇರವಾಗಿ ಹೋಗಿ ಚೆಕ್ ಮಾಡಿ ವಾಪಸ್ ಅಲ್ಲೇ ಕೊಡ್ಬೋದಲ್ಲ ಏನಾದರೂ ಪ್ರಾಬ್ಲಮ್ ಇದ್ದರೆ. ಅದಕ್ಕೆ ಹೋಗಿ ಹೋಗಿದ್ವಿ ತೊಗೊಂಬರೋಣ ಅಂತ. ಅಲ್ಲೂ ಏನು ಅವರು ಚೆಕ್ ಮಾಡಲಿಲ್ಲ. ಅದು ಟೂ ಅವರ್ಸು ಚಾರ್ಜ್ ಮಾಡ್ಬೇಕು ಅದಕ್ಕೆ. ಸೊ ಏನಾದರೂ ಇದ್ದರೆ ನೀವು ವಾಪಸ್ ತಂದು ಕೊಡಿ ಅಂತ ಹೇಳಿದ್ದಾರೆ. ಚೆನ್ನಾಗಿದೆ. ಇದ್ರ ನೇಮ್ ಬಂದು ಡಿಜಿಟೆಕ್ ಅಂತ. ಚೆನ್ನಾಗಿದೆ ಇದು. ಯಾರೋ ಒಬ್ರು ಯೂಟ್ಯೂಬಲ್ಲಿ ಮಾಡಾಕಿದ್ರು, ಇದು ಮೈಕ್ರೋಫೋನ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ತಗೊಂಬಂದಿದ್ವಿ. ಹೇಗಿದೆ ಅಂತ ಮನೇಲಿ ತೋರಿಸ್ತೀನಿ ಹೋದ್ಮೇಲೆ. ಮತ್ತೆ ಅಲ್ಲಿ ಕ್ಯಾಮ್ರಾ ಹಾಕ್ಸೋಕೆ ಕೂಡ ಹೋಗಿದ್ವಿ. ಅಲ್ಲಿ ಹಾಕಿದ್ರು, ಹಾಕೋದೇನೋ ಆಮೇಲೆ ಹಾಕಿದ್ಮೇಲೆ ಅದು ಆಪ್ಷನ್ ಮಾಡಿದ್ರೆ ಬರ್ತಾನೆ ಇಲ್ಲ. ಅದು ಪಾರ್ಕಿಂಗಲ್ಲೂ ನಾವು ಗಾಡಿ ಆಫ್ ಮಾಡಿ ನಿಲ್ಸಿದ್ರು ರೆಕಾರ್ಡ್ ಆಗಬೇಕು, ಬಟ್ ಅದು ಯಾವುದೂ ಆಗ್ತಾ ಇರಲಿಲ್ಲ. ಹಾಕ್ಬಿಟ್ಟು ಎಲ್ಲ ವಾಪಸ್ಸು ಅಲ್ಲೇ ತೆಗ್ಸಿ ವಾಪಸ್ ಕೊಟ್ಬಿಟ್ಟು ಅಮೌಂಟು ವಾಪಸ್ ಇಸ್ಕೊಂಬಂದ್ವಿ. ಅದಕ್ಕೆ ಫುಲ್ ಬೇಜಾರಲ್ಲಿ ಇದ್ದಾರೆ, ಊಟನೂ ಮಾಡಿಲ್ಲ. ನಾನು ನಮ್ಮ ಅಕ್ಕ ಚೆನ್ನಾಗಿ ತಿಂದ್ಬಿಟ್ವಿ ಅಲ್ಲಿ. ಚೆನ್ನಾಗಿ ಅಂದರೆ ಒಂದು ಇಡ್ಲಿ ಒಂದು ಪ್ಲೇಟು, ಒಂದು ಪ್ಲೇಟ್ ಚಿತ್ರಾನ್ನ ತಿಂದ್ವಿ ಅಷ್ಟೇ. ಅಷ್ಟೇ ತಿನ್ನೋಕ್ಕಾಗೋದು. ಈಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಅದ್ರಲ್ಲಿ ಬೇರೆ ಕಾರಲ್ಲಿ ಸ್ವಲ್ಪ ಅದು ಅವ್ರು ತೆಗಿಬೇಕಾರೆ ಹಾಕ್ಬೇಕಾದ್ರೆ ಸ್ವಲ್ಪ ಮುರಿದ್ಬಿಟ್ಟ ಮುರಿದಾಕಿದ್ದಾರೆ. ಅದಕ್ಕೆ ಅವ್ರಿಗೆ ಊಟ ಸೇರ್ತಾ ಇಲ್ವಂತೆ. ಅವ್ರಿಗೆ ನನ್ಗೇನಾದ್ರೂ ಪರವಾಗಿಲ್ವಂತೆ, ಕಾರ್ಗೇನು ಆಗ್ಬಾರ್ದಂತೆ, ಆ ಥರ ಅವ್ರದ್ದು. ನೋಡಿ, ಇದು ಒಡೆದಾಕ್ಬಿಟ್ಟಿದ್ದಾರೆ. ಇದೆಲ್ಲ ರಿಮೂವ್ ಮಾಡಿ ಇದನ್ನ ಎಲ್ಲ ತೆಗ್ದ್ಬಿಟ್ಟು ಹಾಕೋದಂತೆ ಅವರು. ಸೊ ಹಾಕ್ಬೇಕಾದ್ರೆ ನಾನು ನೋಡಿರ್ಲಿಲ್ಲ, ತೆಗಿಬೇಕಾದ್ರೆ ನೋಡಿದೆ. ಇಲ್ಲಿಂದ ಓಪನ್ ಮಾಡಿದ್ದಾರೆ ಹಿಂಗೆ. ಓಪನ್ ಇಲ್ಲಿಂದ ಹಿಂಗೆ ಓಪನ್ ಮಾಡ್ಕೊಂಬಂದು ಹಿಂಗೆ ಎತ್ತಿದಾರಲ್ವಾ, ಎತ್ತಿರೋ ಫೋರ್ಸ್ಗೆನೆ ಅದು ಮುರಿದೋಗ್ಬಿಟ್ಟಿದೆ. ಇಲ್ಲಿ ಕಾಣುತ್ತೆ ನೋಡಿ, ಹಿಂಗೆ ಪ್ರೆಸ್ ಮಾಡಿದ್ರೆ ಒಳಗೆ ಹೋಗುತ್ತೆ. ಇದೀಗ ಹೊಸ್ದಾಗಿ ಹಾಕ್ಸ್ಬೇಕಂದ್ರೆ ಏಯ್ಟ್ ಹಂಡ್ರೆಡ್ ಅಂತೆ ಶೋರೂಮಲ್ಲಿ. ಸುಮ್ಮನೆ ಹೋಗಿ ಅಲ್ಲಿ ಏನು ಕೆಲಸ ಆಗಲಿಲ್ಲ. ನಂದೊಂದು ಮೈಕ್ ಒಂದು ತೊಗೊಂಬಂದ್ವಿ ಅಷ್ಟೇ. ಇದೇ ಮೈಕು, ಮೈಕ್ರೋಫೋನ್, ಫೋನ್ಗೆ ಯೂಸ್ ಮಾಡೋದು. ಇದರಲ್ಲೇ ನೆಕ್ಸ್ಟ್ ವಿಡಿಯೋ ನಾನು ಮಾಡೋದು. ಇದು ವಾಯ್ಸ್ ಹೇಗಿರುತ್ತೆ, ಚೆನ್ನಾಗಿದೆಯಾ ಏನು ಅಂತ ಹೇಳ್ತೀನಿ ನೋಡಿ. ಈಗ
ಇಲ್ಲೇ ಇಲ್ಲೇ ಇಲ್ಲೇ.
ಇದನ್ನೇ ತೊಗೊಂಬಂದಿದ್ದು ನಾವು ಮೈಕ್ರೋಫೋನು. ಇದು ತುಂಬ ಸರ್ಚ್ ಮಾಡಿ ಯಾವ್ದು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದು ತೊಗೊಂಬಂದಿದ್ದು. ಇದು ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ಆಯಿತು. ನಾವು ಇದರಲ್ಲಿ J S S P road ಅಲ್ಲಿ ತೊಗೊಂಬಂದಿದ್ದು. ಡಿಜಿಟೆಕ್ ಅಂತ ಇದ್ರ ನೇಮು. ತುಂಬ ಜನ ಇದ್ರ ಬಗ್ಗೆ ವಿಡಿಯೋಸ್ ಮಾಡಿ ಹಾಕಿದ್ರು. ಸೊ ನನಗೆ ಇದು ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಸೊ ಅದರಿಂದ ತೊಗೊಂಬಂದೆ. ನೋಡೋಣ, ಇದನ್ನ ಓಪನ್ ಮಾಡಿ ತೋರಿಸ್ತೀನಿ ಹೇಗಿರುತ್ತೆ ಅಂತ ನೋಡಿ. ವಾವ್, ಈ ಥರ ಒಂದು ಪೌಚ್ ಕೊಟ್ಟಿದ್ದಾರೆ. ಈ ಹುಡುಗಿರ್ಗೇನು ಅಂದರೆ ಈ ಥರ ಪೌಚ್ ಅಂತ ನೋಡಿಬಿಟ್ರೆ ಸಾಕು, ತುಂಬ ಖುಷಿ ಆಗುತ್ತೆ. ನಾವೆಲ್ಲ ಈ ಮೇಕಪ್ ಐಟಮ್ಸ್ ಎಲ್ಲ ಪೌಚಲ್ಲಿ ಈ ಥರ ಇಟ್ಕೊಂಡಿರ್ತೀವಲ್ಲ ಸಪ್ರೇಟಾಗಿ, ತುಂಬ ಚೆನ್ನಾಗಿದೆ ಇದು. ಓಪನ್ ಮಾಡ್ತೀನಿ, ಹೇಗಿದೆ ನೋಡೋಣ. ಇದು ಕ್ಯಾಮ್ರಾ ನಾನು ಫಿಕ್ಸ್ ಮಾಡಿಲ್ಲ ಎಲ್ಲೂ, ಒಂದು ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಓಪನ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಕಷ್ಟ ಆಗ್ತಿದೆ ಅಷ್ಟೇ. ಓ ಓಕೆ, ಈ ಥರ ಇದೆ. ಇದು ಟ್ರಾನ್ಸ್ ಟ್ರಾನ್ಸ್ಮೀಟರ್ ಅಂತ ಇದೆ ಇದ್ರ ಮೇಲೆ. ಇದೆರಡು ಟ್ರಾನ್ಸ್ಮೀಟರ್, ಇದು ರಿಸೀವರ್. ಇದನ್ನು ನಾವು ಫೋನ್ಗೆ ಈ ಕೇಬಲ್ನ ಹಾಕಿ, ಸಿ ಕೇಬಲ್ನ ಹಾಕ್ಬಿಟ್ಟು ಫೋನ್ ಇದಕ್ಕೆ ಒಂದು ಕನೆಕ್ಟ್ ಮಾಡಿ ಇನ್ನೊಂದು ಸೈಡ್ನ ಮೊಬೈಲ್ಗೆ ಕನೆಕ್ಟ್ ಮಾಡಬೇಕು. ಇದೆರಡು ಟ್ರಾನ್ಸ್ಮೀಟರ್. ಅಂದರೆ ನಾವು ಮಾತಾಡ್ಬೇಕಾದ್ರೆ ನಾವೊಂದು, ಇನ್ನೊಬ್ರು ಯಾರಾದ್ರು ನಮ್ಮ ಜೊತೆ ಇದ್ದರೆ ಅವ್ರಿಗೊಂದು ಹಾಕ್ಬೋದು, ಇಲ್ಲಾಂದರೆ ಒಂದನ್ನೇ ಯೂಸ್ ಮಾಡ್ಬೋದು. ಓ, ಇದು ಸಖತ್ತಾಗಿದೆ ಇದು. ಇದು ಏನು ಕೊಟ್ಟಿದ್ದಾರೆ ಅಂದರೆ, ನಾವು ಔಟ್ಸೈಡು ಮಾತಾಡಬೇಕಾದ್ರೆ ಗಾಳಿ ಸೌಂಡು, ಇನ್ನೊಂದು ಬೇರೆ ಡಿಸ್ಟರ್ಬೆನ್ಸ್ ಸೌಂಡೆಲ್ಲ ಇದರಲ್ಲಿ ಇದು ಹಾಕ್ಕೊಂಡ್ರೆ ಅದು ಯಾವುದು ಬರಲ್ಲ. ನಾವೇನು ಮಾತಾಡ್ತೀವಿ ಅದು ಮಾತ್ರ ಬರುತ್ತೆ. ಸೊ ಅದಕ್ಕೆ ಇದನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದೇನು ನೀವು ಏನು ಕಷ್ಟಪಡೋದೇ ಬೇಡ ಇದರಲ್ಲಿ. ಕೆಲವೊಂದೆಲ್ಲ ಮೈಕ್ರೋಫೋನ್ಸ್ ತಂದರೆ ತುಂಬ ತಲೆ ಕೆಟ್ಟೋಗುತ್ತೆ, ಹೇಗಪ್ಪ ಕನೆಕ್ಟ್ ಮಾಡೋದು ಅಂತ. ಇದು ಕನೆಕ್ಟ್ ಮಾಡೋಕ್ಕೆ ತುಂಬಾ ಈಸಿ. ಇದರಲ್ಲಿ ಒಂದು ಸ್ಕ್ಯಾನರ್ ಕೊಟ್ಟಿರ್ತಾರೆ, ಆ ಈ ಥರ ಸ್ಕ್ಯಾನರು. ಇದನ್ನು ನಾವು ಕ್ಯಾಮ್ರಾದಲ್ಲೇ ಸ್ಕ್ಯಾನ್ ಮಾಡಿದ್ರೆ ಅಲ್ಲೊಂದು ಆ್ಯಪ್ ಬರುತ್ತೆ. ಅದು ಡೌನ್ಲೋಡ್ ಮಾಡಿಕೊಂಡ್ರೆ ಸಪ್ರೇಟ್ ಒಂದು ವಿಡಿಯೋ ಕ್ಯಾಮ್ರಾ ಅಪ್ಲೋಡ್ ಆಗುತ್ತೆ. ಅದರಲ್ಲೇ ನಾವು ಆ ಕ್ಯಾಮ್ರಾದಲ್ಲೇ ನಾವು ವಿಡಿಯೋ ಮಾಡಬೇಕು. ಮಾಮೂಲಿ ನಮ್ಮ ಫೋನಲ್ಲಿರೋ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡಿದ್ರೆ ಅದು ರೆಕಾರ್ಡ್ ಆಗಲ್ಲ. ಇವ್ರು ಕೊಟ್ಟಿರೋದ್ರಲ್ಲೇ ಅದು ರೆಕಾರ್ಡ್ ಆಗೋದು. ಸೊ ಅದನ್ನು ನೀವು ಡೌನ್ಲೋಡ್ ಮಾಡಿಕೊಂಡ್ರೆ ಮುಗೀತು ಅಷ್ಟೇ. ಇದು ಕನೆಕ್ಟ್ ಮಾಡೋದು ಇದೇನು ಈಸಿ. ಇದು ಇಲ್ಲಿ ಪವರ್ ಕೊಟ್ಟಿದ್ದಾರಲ್ವ, ಇದನ್ನ ಟೂ ಮಿನಿಟ್ಸ್ ಹಿಂಗೆ ಪ್ರೆಸ್ ಮಾಡಿ ಇಟ್ಕೊಂಡ್ರೆ, two seconds sorry two seconds long press ಮಾಡಿದ್ರೆ ಈ ಥರ ಆನ್ ಆಗುತ್ತೆ. ಇದು ಯಾಕೆ ಬ್ಲಿಂಕ್ ಬರ್ತಿದೆ ಅಂದರೆ ನಾನು ಮೂರೂ ಆನ್ ಮಾಡಿಲ್ಲ. ಮೂರೂ ಆನ್ ಮಾಡಿದ್ರೆ ಒಂದಕ್ಕೊಂದು ಆಟೋಮೆಟಿಕ್ ಕನೆಕ್ಟ್ ಆಗುತ್ತೆ. ಇಲ್ಲ ಅಂದರೆ ಒಂದು ಆನ್ ಮಾಡಿದ್ರೆ ಈ ಥರ ಬ್ಲಿಂಕಿಂಗ್ ತೋರಿಸ್ತಾನೆ ಇರುತ್ತೆ ಅಷ್ಟೇ. ಇದಿಷ್ಟೇ ಈಸಿ, ಏನೂ ನಿಮಗೆ ಕಷ್ಟಪಡೋ ಹಂಗೆ ಇಲ್ಲ. ಅದನ್ನು ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕಷ್ಟೇ.
ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಯಾರಾದರೂ ತೊಗೊಳಂಗಿದ್ರೆ ಇದೇ ಕಂಪ್ನಿ ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ಇದನ್ನು ನಾನು ಔಟ್ಸೈಡ್ ಇನ್ನೂ ರೆಕಾರ್ಡಿಂಗ್ ಮಾಡಿಲ್ಲ, ನೋಡೋಣ. ನೆಕ್ಸ್ಟು ನಾವು ಔಟ್ಸೈಡ್ ರೆಕಾರ್ಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿ ಹೋದಾಗ ಹೇಗೆ ಬರುತ್ತೆ ಅಂತ ಮಾಡಿ ನಿಮಗೆ ಅದ್ರ ಇದ್ರ ಬಗ್ಗೆ ಒಪಿನಿಯನ್ ತಿಳಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಎಲ್ರಿಗೂ.